Hi hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬೋಡ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ನಿಧಿ ಅವರು ಇಂಟರ್ವ್ಯೂಗೆ ಹೋಗಿರ್ತಾರೆ. ದೇವರೇ, ಈ ಸತಿ ಎಲ್ಲ ಒಳ್ಳೇದಾಗ್ಲಿ, ನಾನು ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕು, ಇವರ ಕಾಟದಿಂದ ತಪ್ಪಿಸ್ಕೋಬಹುದು, ದೂರನೇ ಇರ್ಬೋದು ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಆಗ ಒಳಗಡೆ ಹಾಸ್ಪಿಟಲ್ ಒಳಗಡೆ ಹೋಗ್ತಾರೆ ಇಂಟರ್ವ್ಯೂಗೆ. ಆಗ ಅದೇ ಹಾಸ್ಪಿಟಲ್ಗೆ ನಿತ್ಯ ಮತ್ತೆ ಕರ್ಣ ಅವರು ಬಂದಿರ್ತಾರೆ. ಆಗ ನಿತ್ಯ ಅವರು, ಕರ್ಣ ಅವರೇ ಇಲ್ಲಿ ಯಾರಿಗೂ ಬರಲ್ಲ ತಾನೆ? ಆಗ ಕರ್ಣ, ಇಲ್ಲ ಇಲ್ಲಿ ಯಾರು ಬರಲಿಲ್ಲ ಅಂತ ನಾನು ನಿಮ್ನ ಇಲ್ಲಿ ಕರ್ಕೊಂಡ್ ಬಂದಿರೋದು. ಆಗ ಅಕಸ್ಮಾತ್ ಆಗಿ ನಿತ್ಯ ಕರ್ಣನ ನಿಧಿ ಅವರು ನೋಡ್ಬಿಡ್ತಾರೆ. ಇದೇನಿದು ಕರ್ಣ ಸರ್ ಮತ್ತೆ ನಿತ್ಯ ಅಕ್ಕ ಇಲ್ಲೇನ್ ಮಾಡ್ತಿದ್ದಾರೆ ಅಂತ ನೋಡ್ತಿರ್ತಾರೆ. ಅದೇ ರೀತಿ ನಿಜ ನಿಜ ಗೊತ್ತಾಗುತ್ತೆ ನಿಧಿ ಅವ್ರಿಗೆ ನಿತ್ಯ ಅವರು ತಾಯಿ ಆಗ್ತಿದ್ದಾರೆ ಅಂತ. ಸತ್ಯ ಎಲ್ಲ ನಿಧಿಗೆ ಗೊತ್ತಾಗಿರುತ್ತೆ. ಆಗ ಮನೆಗೆ ಬಂದು ಕರ್ಣ ಅವರು ಎಷ್ಟೇ ಮಾತಾಡ್ಸಿದ್ರು ಮಾತಾಡ್ತಿರೋದಿಲ್ಲ. ದಯವಿಟ್ಟು ಕರ್ಣ ಸರ್ ನನ್ನಿಂದ ದೂರ ಇರಿ ಅಂತ ಅಲ್ಲಿಂದ ಹೋಗ್ಬಿಡ್ತಾರೆ. ಆದ್ರೆ ಕರ್ಣ ಅವರು ನಿತ್ಯ ಹತ್ರ ಎಲ್ಲ ವಿಷಯ ಮಾತಾಡ್ಬೇಕು, ಎಲ್ಲ ವಿಷಯ ನನ್ನ ಪ್ರೀತಿ ವಿಷಯನ ಹೇಳ್ಕೊಬೇಕು ಅಂತ ಹೋಗ್ತಾರೆ. ನಾನು ನಿಧಿ ಪ್ರೀತಿ ಮಾಡ್ತಿದೀವಿ ಅಂತ ಹೇಳಿರ್ತಾರೆ. ಆದ್ರೆ ನಿತ್ಯ ಅವರು ಅದನ್ನ ಕೇಳಿಸ್ಕೊಂಡೇ ಇರೋದಿಲ್ಲ. ಆಗ ನಿತ್ಯ ಅವರು ಏನೋ ಹೇಳಿದ್ರಿ ಅಲ್ಲ, ನಾನು ಕೇಳಿಸ್ಕೊಂಡೇ ಇರ್ಲಿಲ್ಲ, ಸಾರಿ ಕರ್ಣ ಅವರೇ. ಆಗ ಕರ್ಣ ಸರಿ ಬಿಡಿ ನಿತ್ಯ ಅವರೇ, ನಾನು ನೆಕ್ಸ್ಟ್ ಟೈಮ್ ಹೇಳ್ತೀನಿ ಅಂತ ಹೇಳ್ತಾರೆ. ಆದ್ರೆ ನಿಧಿ ಪ್ರೀತಿ ಮಾಡ್ತಿರೋ ಹುಡುಗ ಯಾರಿರ್ಬೋದು, ಅವಳು ಹೇಳಿದ್ರೆ ನಾನೇ ಮದ್ವೆ ಮಾಡ್ಬೋದಿತ್ತು, ಎಷ್ಟೇ ಅವಳನ್ನ ಕೇಳಿದ್ರು ನೀನ್ ನನ್ನ ಹತ್ರ ಕೇಳ್ಬೇಡ ಅಂತಾನೆ ಹೇಳ್ತಾಳೆ. ಏನಾಗಿರ್ಬೋದು ಈ ನಿಧಿಗೆ ಅಂತ ತುಂಬಾನೇ ಯೋಚನೆ ಮಾಡ್ತಿರ್ತಾಳೆ. ಕರ್ಣಗೇನಾದ್ರೂ ಗೊತ್ತಿರ್ಬೋದಾ ನಿಧಿ ಪ್ರೀತಿ ಮಾಡ್ತಿರೋ ಹುಡುಗ ಅಂತ ಅನ್ಕೊಂತಾರೆ. ಆದ್ರೆ ಇಲ್ಲಿ ನಿಧಿ ಅವರು ಕೂಡ ಒಲ್ಲಿ ಹತ್ರ ಮಾತಾಡ್ತಿರ್ತಾರೆ. ಆದ್ರೆ ಪರಿಚಯ ಆಗಿ ಇನ್ನ ಮೂರ್ ತಿಂಗಳು ಆಗಿಲ್ಲ, ಆದ್ರೆ ಐದ್ ತಿಂಗಳಂತೆ ಕಣೆ ಅಂತ ಫೋನ್ ನಲ್ಲಿ ಮಾತಾಡ್ತಿರ್ತಾರೆ. ಅದನ್ನ ಕೇಳಿಸ್ಕೊಂಡ ನಿಧಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಯ್ಯಯ್ಯೋ ಏನಿದು, ನಿತ್ಯ ಅಕ್ಕಂಗೆ ಮದ್ವೆ ಆಗಿ ಇನ್ನ ಮೂರ್ ತಿಂಗಳು ಕೂಡ ಆಗಿಲ್ಲ, ಆಗ್ಲೇ ಮೂರ್ ತಿಂಗಳು ತಾಯಿ ಆಗ್ತಿದ್ದಾರೆ ಅಂದ್ರೆ ಹೇಗ್ ಸಾಧ್ಯ ಇದು? ನಿಧಿ ಅವರು ಡಾಕ್ಟರ್ಗೆ ಕಾಲ್ ಮಾಡ್ತಾರೆ. ಅದೇ ಹಾಸ್ಪಿಟ್ಲ್ಗೆ ಹೋಗಿರ್ತಾರಲ್ವಾ, ಅದೇ ಡಾಕ್ಟರ್ಗೆ ಕಾಲ್ ಮಾಡ್ತಾರೆ. ಅವರು ನನ್ನ ಕಡೆಯವರು ಹೇಗಿದ್ದಾರೆ ನಿತ್ಯ ಅವರು? ಆಗ ಡಾಕ್ಟರ್, ಇಲ್ಲ ಏನು ಸಮಸ್ಯೆ ಇಲ್ಲ, ತಾಯಿ ಮಗು ತುಂಬಾನೇ ಚೆನ್ನಾಗಿದ್ದಾರೆ, ಆದ್ರೆ ಇವಾಗ ಮೂರ್ ತಿಂಗಳಲ್ವಾ, ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಬೇಕಾಗತ್ತೆ. ಸರಿ ಡಾಕ್ಟರ್ ಅಂತ ಫೋನ್ ಕಟ್ ಮಾಡ್ತಾರೆ. ಆಗ ನಿಧಿಗೆ ತುಂಬಾನೇ ಶಾಕ್ ಆಗುತ್ತೆ. ಇದೇನಿದು, ನಿತ್ಯ ಅಕ್ಕ ಮದ್ವೆ ಆಗಿ ಇನ್ನ ಮೂರ್ ತಿಂಗಳು ಕೂಡ ಆಗಿಲ್ಲ, ಇದೆಲ್ಲ ಹೇಗ್ ಸಾಧ್ಯ? ಇಲ್ಲ ಇದ್ರಲ್ಲೆಲ್ಲ ಏನೋ ರಹಸ್ಯ ಅಡಗಿದೆ, ಇಲ್ಲ ಇದೆಲ್ಲ ಹೇಗೆ ಅಂತ ಕರ್ಣ ಸರ್ ಹತ್ರ ಫಸ್ಟ್ ಕೇಳ್ಬೇಕು ಅಂತ ಕೋಪ ಮಾಡ್ಕೊಂತಾರೆ. ಆಗ ನಿಧಿ ಅವರು ಕರ್ಣ ಸರ್ ಹತ್ರ ಹೋಗಿ ಕೇಳ್ತಾರೆ. ಕರ್ಣ ಸರ್ ಅವ್ರ ಮದ್ವೆ ಆಗಿ ಮೂರ್ ತಿಂಗಳು ಆಗಿಲ್ಲ, ಆಗ್ಲೇ ಬಸ್ರಿ ಆಗಿದ್ದಾರೆ ಮೂರ್ ತಿಂಗಳು, ಇದೆಲ್ಲ ಹೇಗ್ ಸಾಧ್ಯ, ನೀವೇ ನಮ್ಮ ಮಗುಗೆ ತಂದೆ ಆಗ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಕರ್ಣ ಅವರು ಇದನ್ನೆಲ್ಲ ಕೇಳಿಸ್ಕೊಂಡು, ಇಲ್ಲ ಇದೆಲ್ಲ ಮುಚ್ಚಿಟ್ಟು ಏನು ಸಾಧ್ಯ ಇಲ್ಲ, ಆದ್ರೆ ನೀನ್ ಕೇಳಿಸ್ಕೊಂಡಿರೋದು ನಿಜಾನೇ, ಆದ್ರೆ ಅದಕ್ಕೆ ಕಾರಣ ನಾನಲ್ಲ ನಿಧಿ. ಆಗ ನಿಧಿ, ನೀವೇ ಮದುವೆ ಆಗಿರೋದು, ನೀವೇ ಕಾರಣ ಅಲ್ಲ ಅಂದ್ರೆ ಹೇಗೆ ಅಂತ ಕೇಳ್ತಾರೆ. ನಿಜವಾಗ್ಲೂ ಹೇಳ್ತಿದ್ದೀನಿ ನಿಧಿ, ನಾನು ನಿನ್ನ ಹತ್ರ ಈ ಸತ್ಯನ ಯಾವತ್ತೂ ಹೇಳ್ಬೇಕು ಅಂತ ಕಾಯ್ತಿದ್ದೆ ನಿಧಿ, ಆದ್ರೆ ನಾನು ನಿನ್ನ ತುಂಬಾನೇ ಪ್ರೀತಿಸ್ತಾ ಇದ್ದೀನಿ, ಆದ್ರೆ ಇದಕ್ಕೆ ಕಾರಣ ನಾನಲ್ಲ, ಆದ್ರೆ ಇದಕ್ಕೆ ಕಾರಣ ತೇಜಸ್. ನಿಮ್ಮಕ್ಕ ಇಷ್ಟು ದಿವಸ ಮುಚ್ಚಿಟ್ಟಿದ್ದ ಸತ್ಯ ಇವತ್ತು ಬಯಲಾಗಿದೆ ಅಷ್ಟೇ ಕರ್ಣ ಹೇಳ್ತಾರೆ. ಆಗ ನಿಧಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ನಿಧಿ ಅವ್ರ ಮುಂದೆ ಕರ್ಣ ಎಲ್ಲಾನು ನಿಜ ಹೇಳ್ತಾರೆ.
ಆಗ ನಿಧಿ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಕರ್ಣ ಸರ್, ನೀವು ಹೇಳ್ತಿರೋದು ಎಲ್ಲ ನಿಜನಾ ಹಾಗಂತ ಕೇಳಿ ನಿಧಿ ಅವರು ಕರ್ಣ ಅವ್ರನ್ನ ಓಡೋಗಿ ತಪ್ಕೊಂತಾರೆ. ಆಗ ಕರ್ಣ ಅವರು ಕೂಡ ಅವ್ರನ್ನ ತಪ್ಕೊಂತಾರೆ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching.